ಯಾಕ? ಏ ಯಾಕ ಬೀಗರು ಬಂದಿರತ್ತಲ್ಲ? ಅಯ್ಯ ಹೌದಾ ಶಣವ, ಬಂದಾರ ನೋಡು, ಇಲ್ಲಾರ ಕೂತಾರ ನೋಡ್ಗ. ಅಯ್ಯ ನಾನು ನೋಡ ಬಿಡ್ರಿ. ಆರಾಮಿದಿರಿ ಬೀಗ್ರ? ಯಾವಾಗ ಬಂದಿರಿ? ಅಯ್ಯ ಮಧ್ಯಾಹ್ನದಾಗ ಬಂದೀವಿ ನೋಡ್ರಿ. ನೀವು ಆರಾಮಿದ್ದೀರಲ್ರಿ? ಹ್ಞೂ ರೀ, ಆರಾಮಿದೀವಿ ನೋಡ್ರಿ. ಭಾಳ ಚಲೋ ಕೆಲಸ ಮಾಡಿದ್ರ ನೋಡ್ರಿ ಬೀಗ್ರ. ಅದೇನೋ ಹೇಳ್ತಾರಲ್ರಿ, ತುಂಬಿದ ಕೊಡ ಯಾವತ್ತೂ ತುಳ್ಕಂಗಿಲ್ಲತ್ತ, ಹಂಗ ನೋಡ್ರಿ. ಹಾ, ನಿಮ್ಮನ್ನ ನೋಡಿದ್ರ ಹಂಗ ಅನಿಸ್ತದ ನೋಡ್ರಿ ನನಗಂತೂ. ಅಲ್ರಿ, ನಮ್ಮ ರಾಜ ಮಾಡಿದ್ದು ಎಲ್ಲ ಮಾತು ಕೇಸಿಂದ್ರ ಕರ್ಕೊಂಡು ಹೊಲಕ್ ಬಂದಿರಲ್ಲ, ಭಾಳ ಅಂದ್ರೆ ಭಾಳ ದೊಡ್ಡ ಗುಣ ಐತಿ ಬಿಡ್ರಿ ನಿಮ್ದು. ಅದ್ರಾಗ ಏನೈತ್ರಿ ಅಕ್ಕೋರ, ಯಾರ್ದಾದ್ರೂ ಅಟ್ಟ ಅಲ್ಲೇನ್ರಿ ಮರ್ಯಾದೆ? ನಾವು ನಮ್ಮ ಸೊಸಿಗೆ ನಾವ ಬಂದು ಕರ್ಕೊಂಡು ಹೋದ್ರ ನಮಗೂ ಒಂದು ಮರ್ಯಾದೆ ಇರ್ತೈತಿ, ನಿಮಗೂ ಒಂದು ಮರ್ಯಾದೆ ಇರ್ತೈತ್ರಿ. ನೀವ ತಂದು ಹಚ್ಚಿದ್ರ ಅದು ಚಲೋ ಅನ್ಸಂಗಿಲ್ರಿ. 100 ಮಂದಿ 100 ಮಾತಾಡ್ತಾರ, ಯಾಕೆ ಮಂದಿ ಬಾಯಿಗೆ ನಾವು ಮಾತಾಡಕ್ ಕೊಡ್ಬೇಕು ಹೇಳ್ರಿ? ಅದಕ್ಕೆ ನಾವ ಬಂದೀವ್ರಿ. ಭಾಳ ಚಲೋ ಆತ್ ತಗೋರಿಯಪ್ಪ. ಹಿಂಗ ಇದ ಮಾಡಿದ್ದ ಚಲೋ ಆಗ್ಯದ್ರಿ, ಚಲೋ ಆಯ್ತ್ರಿ. ನಮ್ಮ ಶಂಕ್ರುಗರ ಒಂದಿಟ್ಟು ನೆಮ್ಮದಿ ಐತ್ ಬಿಡ್ರಿ. ಪಾಪ ಹಗಲ ರಾತ್ರಿ ಚಿಂತೆ ಮಾಡತ್ತಿದ್ದವ, ನಮ್ಮ ಅಕ್ಕಗೂ ಭಾಳ ಚಿಂತೆ ಆಗಿತ್ತ. ನೀವು ಬಂದಿದ್ದು ಭಾಳ ಚಲೋ ಆತ್ ತಗೋರಿ. ನಡ್ರಿ ಮನೆ ಕಡೆ ಹೋಗೋಣ ಅಂತ. ಅಯ್ಯ ಬ್ಯಾಡ್ರಿ ಅಕ್ಕೋರ, ಈಗ ಸಂಜೆ ಆಗ್ಯದ, ಮತ್ತೆ ನಾಳೆ ಬರ್ತೀನಿ ತಗೋರಿಲ್ಲ. ಇನ್ನ 2 ದಿನ ಇರ್ತೀವ್ರ ಮತ್ತೆ ಇರು ಇರು ಅನ್ನಕತ್ತಾರ ಅದಕ್ಕೆ. ಅಯ್ಯ ಹೌದನ್ರಿ, 2 ದಿನ ಇರ್ತೀರನು? ಚಲೋ ಆತ್ ತಗೋರಿ. ಅಂದ್ರೆ ನಾಳೆಗೆ ಬರಕತ್ತೀರಿ ತಗೋರಿ. ಭಾಳ ಚಲೋ ಆತ್ರಿ. ಹ್ಞೂನಾ ಶಣವ, ನಾನು 2 ದಿನ ಇರ್ರಿ ಇರ್ರಿ ಅಂತಂದೆ, ಮತ್ತು ಸರುನು 2 ದಿನ ಇರ್ರಿ, ಭಾಳ ದಿನಕ್ಕೆ ಬಂದಿರಿ, ನೀವೇ ನಮ್ಮ ಮನೆಗೆ ಬರಲ್ಲ ಹೋಗಲ್ಲ ಅಂತಂದ್ರಲ್ಲ, ಅದಕ್ಕೆ ಇರ್ತೀನಿ ಅಂತಂದಾರ. ಅರ ಅಯ್ಯ ಬೇಷ್ ಆಯ್ತು ತಗೋ. ಚಲೋ ಆಯ್ತು. ಎಲ್ಲಿ ರಾಜವೆಲ್ಲಾಳ ಮತ್ತೆ ಯಾರಾಗಳಿಲ್ಲ ಹೋಲಕ್ ಮತ್ತೆ? ಅಯ್ಯ ಒಳಗಾಳ ನೋಡು, ಹೋಗಿ ಮಾತಾಡ್ಸಿ ನಾ ಒಂದಿಟ್ಟು. ಆತ್ ತಗೋ, ನಾ ಮಾತಾಡ್ತೀನಿ ತಡಿ. ರಾಜವಾ, ರಾಜವಾ, ರಾಜವಾ ಇಲ್ಲೇ ಇದೇನು? ಮತ್ತೇನ್ವಾ ನಿಮ್ಮ ಅತ್ತಿ ಮಾವ ಗಂಡ ಎಲ್ಲಾರು ಬಂದ್ಬಿಟ್ಟಾರ ಕರೀಲಕ. ಭಾರಿ ಚಲೋ ಆಗೈತೆ ನೋಡ್ವಾ, ಚಲೋ ಆತ್ ತಗೋ. ಗಂಡ ಮಾವ ಎಲ್ಲಾರು ಬಂದಾರ, ಹೊಂಟ ಬರ್ತೀನಿ. ಅಯ್ಯ ಹೊಕ್ಕಿ ತಗೋ ಸಣ್ಣವ, ನಾ ಇರೋದು ಭಾಳ ತ್ರಾಸ ಆಗಿದೆ ನಿನಗೆ. ಅಯ್ಯ ನಮ್ಮವ ಎಂತ ಮಾತು ಮಾತಾಡ್ತಾ ನೀನ ಕೋಡಿ ಅಲ್ಲ, ನನಗೆ ತ್ರಾಸ ಆಕತಿ? ತ್ರಾಸತ್ತ ತ್ರಾಸ, ನಿನಗೆ ತ್ರಾಸ ಆಗ್ಬಾರ್ದು ಮುಂದೆ, ಅದಕ್ಕೆ ನಿನ್ ಜೀವನ ಹಾಳಾಗ್ಬಾರ್ದು ಅಂತ ಹೇಳಿ ನಾವೆಲ್ಲರೂ ಇಟ್ಟು ಕಟ್ಪಟ್ ಪಟ್ಟಿವಿ. ಆ ನೋಡು, ನಿಮ್ಮ ಅತ್ತಿ ಮಾವ ಗಂಡ ಎಟ್ಟು ಒಳ್ಳೆಯವರ, ಇನ್ನೊಬ್ರಾದ್ರ ಒದ್ ಹೊಕ್ಕಿರು. 3 ವರ್ಷ ಮನ ಈ ಪರಿ ಸುಳ್ಳು ಹೇಳಿ ತವ್ರ ಮನೆಗೆ ಇದ್ದಿದೆ ಅಂತ ಗೊತ್ತಾಗಿದ್ರ ಅಲ್ಲ ಇರ್ಲಕ್ಕ ಬೀಳಕ ತಂದಿದ್ರು. ನೋಡು ಎಟ್ಟು ಮರ್ಯಾದೆಗೆ ಅಂಜೋರ ಅವರು. ಆ ನೀನು ಒಂದಿಟ್ಟು ಮರ್ಯಾದೆಗೆ ಅಂಜಿ ನಡೆದ್ ಕಲಿ ಒಂದಿಟ್ಟು. ನಮ್ಮ ಶಂಕ್ರಂದು ಹಾಳು ಮಾಡ್ಬೇಡ ಹೆಸರು ನೀನು, ಹೇಳ್ತೀನಿ. ಯಾಕ ಸಣ್ಣವ, ನಾ ಏನ್ ಅಂತದ ಹೆಸರು ಹಾಳು ಮಾಡಂತದ್ ಮಾಡೀನಿ? ಅಲ್ಲ, ನಾ ಏನ್ ಯಾರ ಜೋಡಿ ಓಡೋಗಿನಿ, ಏನಾರ ಮಾಡೀನಿ, ಕಳ್ತನ ಮಾಡೀನಿ, ಏನ್ ಮಾಡೀನಿ, ಏನ್ ಮಾತಾಡ್ತಿದ್ನಿ? ಯವ್ವ, ನೀ ಏನ ಕಳ್ತನ ಮಾಡಿದ್ರ ಓಡೋಗಿದ್ರ ಏನ ಹೋಗಲ್ ಬಿಡು ಪೀಡೆ ಅಂತ ಅಂತಿದ್ವಿ. ಇದು ಮಾಡಿಯಲ್ಲ, ಇದು ದೊಡ್ಡ ಕೆಲಸ, ಸುಳ್ಳು ಹೇಳೋದು. ಗಂಡನ ಮೇಲೆ ಸುಮ್ ಸುಮ್ಮನೆ ಇಲ್ಲಾರ್ದೆಲ್ಲ ಹೇಳ್ಕೊಂಡು ತಿರ್ಗಾಡಿಯಲ್ಲ, ಇದು ಎಲ್ಲದಕ್ಕಿಂತ ದೊಡ್ಡದ ಇದು, ಗೊತ್ತದಿಲ್ಲ ನಿನಗ? ಈಗಾರ ನೀ ಮಾಡಿದ್ದು ತಪ್ಪು ಏನಂತ ಹೇಳಿ ಜರ ಅರ್ಥ ಮಾಡ್ಕೋ. ಸುಮ್ಮನೆ ನಮ್ಮ ಅಕ್ಕಗ ನಮ್ಮ ಮಗಗ ತ್ರಾಸ ಕೊಡಕ್ ಹೋಗಬೇಡ ನೀನು. ನೆಟ್ಟಗ ಗಂಡನ ಮನೆಗಿದ್ದು ಜರ ಜೀವನ ಮಾಡೋದ್ ಕಲಿ. ಗಿರ್ಜಿ ಹೇಳ ಒಂದಿಟ್ಟು, ನೀನು ದೊಡ್ಡಕ್ಕಿದ್ದಿದ್ದೀನಿ ಒಂದಿಟ್ಟು. ಅಯ್ಯ ಸಣ್ಣವ, ನಾನು ಹೇಳಿದ್ ತಗೋ ಎಲ್ಲ, ನಾ ಹೇಳಿದ್ರಕ್ಕೆ ಕೇಳ್ತಾಳದು ಮತ್ತ? ಬುಬ್ಬುಣಿ ಇಂಥದಕ್ಕಾದ್ರೆ ಕೇಳಂಗಿಲ್ಲನು, ಬೇರೆದಕ್ಕಾದ್ರೆ ಕೇಳ್ತಾಳನು? ಮಂದಿ ಮಕ್ಕಳದ್ದು ಜೀವನ ಹಾಳು ಮಾಡಕ, ಒಂದ್ ತಲಿ ಬಂಗಾರ ಬರ್ತದಂದ್ರೆ ವೈಕೇಶಿಂದ ಕುಡ್ಕು ಕಟ್ಟಲಕ ಇಂಥವಕ್ಕೆಲ್ಲ ಕೇಳ್ತಾಳ ಈಕೆ ಮಾತು? ಇಂಥದ್ದು ಉದ್ಧಾರ ಆಗಂತ ಕೇಳಲ್ಲ ನೀನು? ಬೊಬ್ಬಣಿ ಅಲ್ಲ ಬೊಬ್ಬಣಿ, ನನ್ನ ಮುಂದೆ ಮಾಟ ನಾಟಕ ಮಾಡಕ್ ಬಂದಾರ. ನಿಮ್ಮ ಹೋಗಿ ಮಾಡಿರೇನು? ಹೆಂಗಾರ ಮಾಡ್ಕೇಸಿಂದ್ರ ಚಳ್ಳೆಣ್ಣೆ ತಿನ್ನಿಸ್ಲಾಕ ಏನಿಲ್ಲ, ನಿಮ್ಮನ್ನ ಬೇಷ್ ಮಾಡ್ಬಿಡ್ತೀನಿ ಮತ್ತೆ ಅತ್ತ.
ಯವ್ವ ಸಣ್ಣವ, ನಾ ಏನ್ ಮಾಡಿನಿ ಯವ್ವ, ಎದಕ್ಕಿಟ್ಟು ಬೈಲಕತ್ತಿ? ಅಲ್ಲ, ನಾನು ಹೇಳಿನಕಿಗೆ ಚಂದಾಗಿರುವ, ಇನ್ ಮುಂದೆ ಗಂಡನ ಮನ್ಯಾಗ ಹಂಗೆಲ್ಲ ಮಾಡ್ಬೇಡತ್ತ ಹೇಳಿ ತಗೋ, ನಾನು ಹೇಳಿನಿ. ಹಾ, ಹೇಳ್ತೇವ ಹೇಳ್ತಿದ್ದೆ, ಭಾಳ ನೋಡಿ ನಾನು ಹೇಳೋದು ಕೇಳೋದು ಎಲ್ಲ ನೋಡಿನಿ. ಹಾ, ಇನಿ ಹೇಳಂಗಿದ್ದಿದ್ರ ಈಕಿನ ಜೀವನ ಯಾಕೆ ಹಿಂಗ ಆಕಿತ್ತು? ಅವಾಗ ಕೊಟ್ಟು ಎರಡು ಕೊಟ್ಟು ಕೇಸಿಂದ ಕಳಿಸ್ತಿದ್ವಿ. ಈಗ ಸಣ್ಣವ, ನೀವು ಹೊಳ್ಳೆ ಮುಳ್ಳೆ ಹೊಳ್ಳೆ ಮುಳ್ಳೆ ಅದೇ ಹೇಳಕ್ ಬರಬೇಡ. ಈಗ ಹೊಕ್ಕಿನ ಅಂತ ಹೇಳಿನಿಲ್ಲ, ಹೊಕ್ಕಿನಿ. ಹಾ, ಆತ್ ತಗೋ, ಈಗ ಹೊಕ್ಕಿನಿ. ಈಗ ಇವತ್ತೇ ಹೋಲೇನು ಮತ್ತೆ? ನೀವು ಒಬ್ಬಕ್ಕೆ ಹೋಗೋದಿತ್ತಂದ್ರೆ ಇವತ್ತ ದಬ್ಬತಿದ್ದೆ ಮಗಳ ನಾನು ನಿನಗ. ಹ್ಞೂ, ಏನ್ ಮಾಡ್ಲಿ ಪಾಪ, ನಿಮ್ಮ ಅತ್ತಿ ನಿಮ್ಮ ಮಾವನ ಮುಖ ನೋಡ್ಕಿಸಿಂದ್ರ ಸುಮ್ ಬಿಟ್ಟದಟ್ಟ ನಿನಗ. ಇಲ್ಲಾಂದ್ರೆ ನಿನಗ ಅವತ್ತ ದಬ್ಬ ಬಿಡ್ತಿದ್ವಿ. ಹ್ಞೂ, ಗೊತ್ತಿದ್ದಿಲ್ಲ. ಹ್ಞೂ, ನಾ ಹೇಳೋದಿಟ್ಟವ, ಇನ್ ಮುಂದೆ ಚೆನ್ನಾಗಿರು, ಅತ್ತಿ ಮಾವಗ ತ್ರಾಸ್ ಕೊಡಬೇಡ. ಏನು ಅವ್ರು ಭಾಳ ದೊಡ್ಡ ಮನುಷ್ಯರ ಅವರು. ಹ್ಞೂ, ಅವ್ರಂಗೆ ನಡ್ಕೋ ಒಂದಿಟ್ಟು, ಗಂಡಗ ಮೈದನ್ಗ ಚಂದಾಗಿ ನೋಡ್ಕೊಳ್ಳೋದು ಕಲಿ ಒಂದಿಟ್ಟು. ಹ್ಞೂ, ಮೂರೊತ್ತು ಜಗಳ ಮಾಡ್ಕೊಂಡು ಕಿಸಿಂದ್ರ ನಾ ಯಾಕದು ಮಾಡ್ಲಿ, ನಾ ಯಾಕಿದು ಮಾಡ್ಲಿ ಅಂತವೆಲ್ಲ ಮಾಡಬೇಡ ಅಂತ ಹೇಳತ್ತಿದ್ದಟ್ಟ. ಆತ ಆತ್ ತಗೋ, ಏನ್ ಮಾಡಂಗಿಲ್ಲ ತಗೋ. ಹ್ಞೂ, ನೋಡ್ತೀನಂತ ಗೊತ್ತಾಕೈತಿ. ಅತ್ತಿ ಯಾವಾಗ ಬಂದ್ರಿ? ಅಯ್ಯ, ಈಗ ಬಂದೆವ, ಈಗ ಬಂದೆ. ಬೀಗ್ರಿಗೆ ಮಾತಾಡ್ಸ್ನ್ಯಾ, ಅದಕ್ಕೆ ಈಕಿ ಏನ್ ಮಾಡಕತ್ತ ಅಂತ ಹೇಳಿ ನೋಡ್ಲಕ್ ಬಂದೆ ಒಳಗೆ ಹಂಗ. ನಡ್ಸ್ಯಾರಲ್ಲ ಅಕ್ಕ ತಂಗಿಯರ್ ಏನೋ ನಡ್ಸಿದ್ರು, ಮತ್ತ ಅದಕ್ಕೆ ನಿಂತು ಮಾತು ಹೇಳತ್ತಿದ್ನ ನೋಡುವ. ಅಂದಂಗ ಮತ್ತೆ ಈಕಿ ಹೋಗಕ ಉಂಡಿ ಚಕ್ಲಿ ಏನೋ ಮಾಡ್ಬೇಕಂದಿದ್ದತ್ತ ಲಕ್ಷ್ಮಿ ಮುಂದ, ಮತ್ತೆ ಮಾಡಿದ್ರಿ ಹೆಂಗ? ಹ್ಞೂ ರೀ ಅತ್ತಿ, ಮಾಡ ತಗೋರಿ, ಎಲ್ಲ ಎಲ್ಲ ಮಾಡಿದ್ರಿ. ಲಕ್ಷ್ಮಿ ಬಂದಿದ್ದಲ್ರಿ, ಲಕ್ಷ್ಮಿ ನಾನು ಗಿರ್ಜಾವ್ ಕಾಕಿ ಎಲ್ಲರೂ ಸೇರ್ಕೇಸಿಂದ್ರ ಮಾಡೀವ್ರಿ, ಆಗ್ಯಾವ್ರಿ ಎಲ್ಲ. ಅಯ್ಯ ಹೌದನ? ಹ್ಞೂ ರೀ. ಮತ್ತು ಬೀಗ್ರ ಅವ್ರು ಬರೋದು ಗೊತ್ತಿದ್ದಿಲ್ಲಲ್ರಿ, ಮತ್ತು ಇವ್ರ ಅಣ್ಣನ ಕರ್ಕೊಂಡು ಹೋಗಿ ಹಚ್ತೀನಿ ಅಂದಿದ್ರಲ್ಲ, ಅದಕ್ಕೆ ಮತ್ತೆ ಹೆಂಗೋ ಹೋಗ್ತಾರ ಅಂತ ಹೇಳ್ಕೇಸಿಂದ್ರ ಮಾಡಿಬಿಟ್ಟದ್ರಿ, ಮಾಡಿಟ್ಟದ್ರಿ ಎಲ್ಲ. ಅಯ್ಯ ಚಲೋ ಮಾಡಿ ತಗೋ, ಮತ್ತೆ ಚಂದಾಗಿ ಡಬ್ಬೆ ಹಾಕಿ ಮುಚ್ಚಿಡು, ಮತ್ತೆ ಇಲ್ಲ ಮೆತ್ತಗಕ್ಕವ್ ನೋಡವು. ಇಲ್ರತ್ತೆ, ಎಲ್ಲ ಚಂದಾಗಿ ಡಬ್ಬೆಗೆ ಹಾಕಿ ಮುಚ್ಚಿಟ್ಟದ್ರಿ. ಹ್ಞೂ, ಏನು ಮೆತ್ತಗಲಾರ್ದಂಗ. ಮಕ್ಕಳು ಮಕ್ಕಳು ಕಟ್ಟಿರಿಲ್ಲ? ಹ್ಞೂ, ಕಟ್ಟಾರ ತಗೋ, ಒಂದ್ 2 ತಿಂಗಳು ಆಗೋಸ್ ಕಟ್ಟಾರ. ತಿನ್ನಕತ್ತೆ ಆತ ಕೂತಿ ಕೇಸಿಂದ್ರವ. ಸಣ್ಣವ, ಎಲ್ಲದಕ್ಕೂ ಬೈತಿಲ್ಲ ನೀನು ನನಗ. ಮತ್ತೇನ್ ಹೇಳ್ತಾರ ನಿನ್ನ ಹೆಕಲ್ ಗಡಿ ಅಲ್ಲ ಹೆಕಲ್ ಗಡಿ ಅಲ್ಲ, ಗಂಡನ ಮನೆ ಏನು ಹೊಸ್ದಾಗಿ ಹೊಂಟಿಯೇನು ಚಕ್ಲಿ ಉಂಡಿ ಕಟ್ಕೊಂಡು ಹೋಲಕ್ಕ? ಹಾ, ಚಂದಾಗಿ ಹೋಗ್ಕೇಸಿಂದ್ರ ಅಲ್ಲೇ ಹೋಗಿ ಮಾಡಿದ್ರ ನಿಮ್ಮ ಅತ್ತಿ ಮಾವಗ ಎಷ್ಟು ಖುಷಿ ಆಗಂಗಿಲ್ಲ. ಇಲ್ಲ ಇಲ್ಲಿಂದ ಕಟ್ಕೊಂಡು ಹೊಂಟಾಳ ಇಲ್ಲಿಂದ. ಮಕ್ಕಳ ಮಕ್ಕಳೇ ಸೇರಿ 2 ತಿಂಗಳು ಆಗೋಸ್ ಕಟ್ಟಬೇಕ ನಿನಗ. ಅವತ್ತಿಂದಕ್ಕೆ ಹವಾ ಹೇಳ್ತೇನು, ಊಟ ಗಿಟ ಏನು ಮಾಡಲ್ಲನು? ಅಯ್ಯ ಹೋಲ್ ಬಿಡ್ರಿ ಅತ್ತಿ, ಯಾಕೆ ಸುಮ್ಮನೆ ನಾವೆಲ್ಲ ಮಾತಾಡ್ತೀರಿ? ಇಲ್ರಿ, ಅವ್ರು ಏಸಳ ರಸ ಕಟ್ಟಿನ ತಗೋರಿ, ಎಲ್ಲ ಕಟ್ಟಿನ್ರಿ. ಅತ್ತಿಗೆ ತೋರ್ಸಿನ್ರಿ, ತೋರ್ಸ್ಕೇಸಿಂದ ಕಟ್ಟಿನ್ರಿ ಎಲ್ಲ. ಹ್ಞೂ, ಅಕ್ಕಗೆ ತೋರಿಸಿಲ್ಲ, ಆತ್ ತಗೋ ಅಂದ್ರೆ. ಹ್ಞೂ, ಅಟ್ಟ ಅಟ್ಟ ಬಿಡು, ಮತ್ತೇನೇನಿಲ್ಲ. ಮತ್ತೇನವ ಗಿರ್ಜಾವ, ಮತ್ತೆ ನೀನು ಹೋಗ್ತೀಯ ಹೆಂಗ? ಮತ್ತೆ ನಿನಗೂ ಕಟ್ಟಾಳೆ ಮತ್ತೆ? ಅಯ್ಯ ಸಣ್ಣವ, ನಾ ಇನ್ನೂ ಹೋಗಂಗಿಲ್ಲ ಬಾ, ನಾ ಇನ್ನೂ ಆಮೇಲೆ ಹೋಗ್ತೀನಿ, ಈಗ ಯಾಕೆ ಹೋಲ್ನ? ಅಯ್ಯ ಹೌದನ? ಹಾಂ ಹಾಂ, ಎಲ್ಲಿ ನೀನು ಒಂಟೆ ಅನ್ಕೊಂಡಿದ್ದೆ ತಗೋ ಈಕಿನ ಜೋಡಿನ. ಈಕಿ ಯಾಕ ನನಗೆ ಕೇಳಕತ್ತಾಳಂದ್ರೆ ಮುಂದೆ ನನಗೆ ಕಳ್ಸಂಗೆ ಕಾಣ್ತಾಳ ಈಕಿ. ನನಗೆ ಕಳ್ಸಕತ್ತಿಯಲ್ಲ, ನಿನಗೂ ಹಂಗಾಗ್ಬೇಕು ತಡಿ, ನಿನಗೂ ಕಳಿಸ್ತಾ ತಡಿಯಲ್ಲ ಗಿರಿಚಿ, ಭಾಳ ನಾಟಕ ಮಾಡಬೇಡ ನೀ. ಅಯ್ಯ ಏನೋ ಗೊಣಗ್ಲಕತ್ತಾರಲ್ಲ ಇಬ್ರು ಅಕ್ಕ ತಂಗಿಯರ ಕಳ್ತಿರಿಗೆ. ಅಯ್ಯ ಏನಿಲ್ಲ ತಗೋಬಾ, ಏನಿಲ್ಲ ಏನಿಲ್ಲ. ಅಂದಂಗ ಲಕ್ಷ್ಮಿ ಬರ್ಲಿಲ್ಲ ಅತ್ತಿ? ಅಯ್ಯ ಇಲ್ವಾ, ಸಂಜೆಗೆ ಅಡಿಗೆ ಮಾಡಕತ್ತಾಳ, ಅದಕ್ಕೆ ಸುನ್ನಿ ಬಂದು ಹೇಳ್ತಾ ಪೋರಿ, ಆಯಿ ಇವ್ರು ಬಂದಾರ ಬೀಗರು ಬಂದಾರತ್ತ, ರಾಜ ಅತ್ತಿದು ಬೀಗರು ಬಂದಾರತ್ತ ಅನ್ಲ. ಅದಕ್ಕೆ ಯಾರು ಬಂದಾರವ ರಾಜವತಿ ಬೀಗರು ಅಂತ ಹೇಳಿಸಿದ್ರೆ ನಾನೇ ನೋಡ್ಕೊಂಡು ಹೋದ್ರಾಯ್ತು, ಮಾತಾಡ್ಸ್ಕೊಂಡು ಹೋದ್ರಾಯ್ತು ಅಂತ ಬಂದೆ ನೋಡುವ. ಅಡಿಗೆ ಮಾಡಕತ್ತಾಳಕಿ, ಚಪಾತಿ ಮಾಡಕತ್ತಾಳ, ಅದಕ್ಕೆ ಹೊಕ್ಕಿನಿ ನಾನು ಏನು. ಹಾಂ ಅಯ್ಯ ಕೂಡ್ರಲ್ಲ ಅತ್ತಿ, ಊಟ ಮಾಡಿ ಹೋಗ್ತಿರುತ್ತೆ ಕೂಡ್ರಿ, ಅಡಿಗೆ ಮಾಡಿ ನಾನು. ಮತ್ತೆ ಹೆಂಗೋ ಅವರು ಬಂದಾರ, ಎಲ್ಲರೂ ಸೇರ್ಕೇಸಿಂದ್ರ ಊಟ ಮಾಡಕತ್ತಿರುತ್ತೆ ಕೂಡ್ರಿ. ಅಯ್ಯ ಬೇಡವಾ ಪಾಪ, ಆಕಿನೂ ಲಕ್ಷ್ಮಿ ಎಲ್ಲ ಮಾಡ್ಯಾಳ, ಸುಮ್ಮನೆ ಉಳಿತೈತಿ, ಮತ್ತೆ ಉಳಿಯೋದು ಮತ್ತೆ ನಾಳೆ ತಂಗಳು ತಿನ್ನೋದು ಯಾಕ? ಅದಕ್ಕೆ ಎಲ್ಲ ಕೊಡು, ನೀ ಕೊಡು. ಇಲ್ಲ ಕಳಿಸ್ಲೇನು ಲಕ್ಷ್ಮಿಗೆ ಏನಾರ ಅಂದ್ಬಿಟ್ಟು ಕೈ ಕೈಗ?
ಅಯ್ಯ ಬ್ಯಾಡ್ರಿ ಅತ್ತಿ, ಯಾಕೆ ಕಳಿಸ್ತೀರಿ? ಹೆಂಗೋ ಗಿರ್ಜೋಕ ಕೇಳಲ್ರಿ, ಆಕೆ ಅವ್ರೊಂದಿಟ್ಟು ಇದು ಮಾಡ್ತಾರೆ, ಊಟಕ್ಕದು ನೀಡ್ತಾರ, ನಾ ಇಟ್ಕೊಡ್ತೀನಿ. ಬ್ಯಾಡ್ರಿ ಪಾಪಕ್ಕೆ ಅಲ್ಲಿ ಕೆಲಸ ಇರ್ತೈತ್ರಿ ಮನಾರ, ಮತ್ತೆ ಇಲ್ಲೂ ಬಂದ್ ಮಾಡೋದು ಬ್ಯಾಡ್ರಿ, ನಾ ಎಲ್ಲ ಮಾಡ್ಕೋತೀನಿ ಅಂತ ತಗೋರಿ. ಅಯ್ಯ ಹೌದು ಸಣ್ಣವ, ನಾ ಮಾಡ್ತೀನಿ ತಗೋವಾ, ನಾ ಏನಿಲ್ಲ ಅದಕ್ಕೆ. ಹ್ಞೂ ಮತ್ತೆ ಮಾಡ್ಬೇಕು ಮತ್ತೆ, ಏನ್ ನೀವೇನು ಗಂಡು ಬೀರೇನು? ಆ ಒಂದಿಟ್ಟು ಕೈ ಕೈಗೆ ಆಸರ ಆಗ್ಬೇಕು ಮತ್ತೆ, ಎಲ್ಲಾನು ಆಕಿನ ಮಾಡ್ಬೇಕಂತ ಆಕಿಗೂ ತ್ರಾಸ ಆಕತ್ತಿಲ್ಲ, ಆಕಿನೂ ನಿಮ್ಮಂಗ ಮನುಷ್ಯಳ ಇಲ್ಲ. ಅಯ್ಯ ನಾ ಎಲ್ಲಿ ಮಾಡಲ್ಲ ಅಂತೀನಿ, ಮಾಡ್ತೀನಿ ಅಂತ ಹೇಳಿನಲ್ಲ ಮತ್ತೆ. ಆತ ತೋರಿ ಮಾಡ್ರಿ, ಏನ್ ಮಾಡ್ತೀರಿ ಮಾಡ್ರಿ. ಪಾಪ ಲಗುನ್ ಲಗುನ್ ಊಟಕ್ಕೆ ಕೊಡ್ರಿ, ಮತ್ತೆ ಮಧ್ಯಾಹ್ನ 8ಕ್ಕೆ ಬಂದಾರ ಅವ್ರ ಪಾಪ. ಹಾ ಯವ್ವ, ನಿನ್ ಗಂಡ ಬಂದಿದ್ದು, ಮತ್ತೆ ಯಾರು ಬಂದಿಲ್ಲ. ಒಂದಿಟ್ಟು ಕೊಡು ಊಟಕ್ಕ ಪಿಟಕ್ಕ ಕೊಡು, ಜರ ಚಂದಾಗಿ ಮಾತಾಡ್ಸು. ಅಕ್ಕ ಹೇಳಿದ್ಲು ನೀ ಮಾತಾಡ್ಸಿಲ್ಲತ್ತಲ್ಲ. ಅಯ್ಯ ನಾ ಯಾಕೆ ಮಾತಾಡ್ಸಿಲ್ಲ? ಮಾತಾಡ್ಸಿನಲ್ಲ, ನಮ್ಮ ಅವ್ಗೇನು ಕಣ್ಣು ಕಾಣಂಗಿಲ್ಲ ಏನು? ಯವ್ವ ಮಾತಾಡಿಸ್ತಿದಿ, ಮಾತು ಮಾತು ನಂಗೆ ಆಡಿಸ್ಬೇಕು. ಏನು ಹೆಂಗಾರ ಮುಖ ತಿರ್ಸ್ಕೊಂಡು ಸೊಂಡಿ ತಿರ್ಸ್ಕೊಂಡು ಮಾತಾಡೋದಲ್ಲ. ಗಂಡ ಬಂದಾನ ಅಲ್ಲಿ ಅತ್ತಿ ಮಾವ ಬಂದಾರ ಕರೀಲಕ, ಜರ ಚಂದಾಗಿ ನಕ್ಕೋದ ಮಾತಾಡ್ಸಂತ ಹೇಳಿ ನಿಮ್ಮವ್ವ ಅಟ್ಟ. ನನಗೆ ಹಿಂಗ ನೋಡುವ ಬರೋದು, ನಾ ಹಿಂಗ ಮಾತಾಡ್ತೀನಿ. ನಮಗ ನಕ್ಕೊಂಡು ಪಿಕ್ಕೊಂಡು ಬರಂಗಿಲ್ಲ. ಹೌದೌದು ತಗೋ, ನಿನಗೆ ಇಂಥವಕ್ಕಾದ್ರೆ ನಕ್ಕೊಂಡು ಪಿಕ್ಕೊಂಡು ಬರಂಗಿಲ್ಲ. ಮನಿ ಹಾಳು ಮಾಡೋವಿದ್ದು ಅಂದ್ರೆ ಅವಾಗ ಬರ್ತಾವ ನಕ್ಕೊಂಡು ಕೆಲ್ಕೊಂಡು ಹಲಕಿಸ್ಕೊಂಡು ಮಾತಾಡಕ. ಮಾಡ್ಸಂಗ್ ಸಾಲ ಮಾಡ್ಸಂಗ್ ಸಾ ಏನು ಉದ್ದಾರ ಆತಿ ಬಾರ ನಿನ್ನ ಮಣ್ಣಾಗಿಡ್ಲಿ ಒಯ್ದು. ಆತೋ ಬಾ, ನೀ ಎಲ್ಲದಕ್ಕೂ ಬೇರೆಗೆ ಇರು. ವೈನಿ ನಡೀರಿ, ಊಟಕ್ಕೆ ಕೊಡ್ಬೇಕಿಲ್ರಿ? ಚಾಪಿ ಹಾಸ್ಲೇನು? ನೀವು ಹಾಸ್ತೀರಿ? ನಾನು ಹಾಸ್ತೀನ್ರಿ. ಮತ್ತೆ ಆಮೇಲೆ ಅದಕ್ಕೂ ಒಂದೊಂದು ಬಂದ್ ನನ್ ಮೇಲೆ ಒದ್ರಾಡ್ತಾರೆ ಎಲ್ಲರೂ. ಆತ ತೋರಿ, ಅಲ್ಲಿ ಮೂಲೆಗ ಬರ್ರಿ, ಚಾಪಿ ಬರ್ರಿ ಹಾಸ್ರಿ, ನಾನು ತಾಟದ ಹಚ್ತೀನಂತ್ರಿ. ಗಿರ್ಜೋಕಕ್ಕಿ ನೀವು ಒಂದಿಟ್ಟು ಬರ್ರಿ ಹಂಗ. ಹ್ಞೂ ನಡೀರಿ, ಬರ್ತೀನಿ. ಮತ್ತೆ ಬರ್ಲಿಲ್ಲ ಅಂದ್ರೆ ಹೆಂಗ್ರಿ? ಮತ್ತೆ ಮತ್ತೆ ಆಮೇಲೆ ಬರ್ತದ ನಮ್ಮ ಸರ್ದಿನ. ನಡ್ರಿ ಬರ್ತೀನಿ. ಆತ್ ತೋರ್ವಾ, ಊಟಕ್ಕೆ ಕೊಡ್ರಿ, ನಾ ಹೋಗ್ತೀನಿ. ಹಾ ರಾಜಿ, ಚಾಪಿ ಹಾಸುವ ಕರಿ ಹೋಗು, ನಿಮ್ಮ ಅತ್ತಿಗೆ ಮಾವಗ ಎಲ್ಲರಿಗೂ ಕರಿ. ಹ್ಞೂ ಯವ್ವ, ಕರಿತೀನಿ ತಗೋ. ಯವ್ವ ಯವ್ವ, ಅಡಿಗೆ ಆಗದ, ಊಟಕ್ಕೆ ಬರ್ಬೇಕತ್ತ. ನಾ ಕೊಬ್ಬರಿ ಗಡಿ ಹೆಂಗಸ ಒಂದಿಟ್ಟು ಏನಾರ ಐತಿ ಇಲ್ಲ ನಿನಗ ತಲೆಗೆ ಬುದ್ಧಿ ಗಿದ್ದಿ? ಹಾ ಊಟಕ್ಕೆ ಬರ್ಬೇಕಂತ ಹೇಳಿ ನನಗೆ ಹೇಳ್ತೀಯಲ್ಲ. ಅಲ್ಲ ದೇವಿ ನಂಗೆ ಗಂಡು ಕುತ್ತಾನಲ್ಲಿ ಮುಂದೆ ಹೋಗಿ ಕರಿ ಒಂದಿಟ್ಟು ಗಂಡಗ, ಬರ್ರಿ ಊಟಕ್ಕೆ ಬರ್ರಿ ಅಂತ ಹೇಳಿ ಒಂದಿಟ್ಟು. ಅಲ್ಲ ಏನೋ ಪದ್ಧತಿನೇ ಇಲ್ಲ ನಿನ್ನ ಬಲ್ಲಿ. ಒಂದಿಟ್ಟು ನೋಡು, ಮಂದಿ ಹೆಣ್ಮಕ್ಳು ಹೆಂಗಾರ ಹೆಂಗಿಲ್ಲ, ಗಂಡದವ್ರು ಬಂದ್ರೆ ಹೆಂಗೆ ಓಡಾಡ್ಕೊಂಡು ಕೊಡೋದು ತಗೊಳ್ಳೋದು ಹೆಂಗೆ ಮಾಡ್ತಾರೆ. ಏವ್ವ ತಾಯಿ, ಏನಂತ ಹುಟ್ಟುಬಿಟ್ಟೆ ಯವ್ವ ನನ್ನ ಹೊಟ್ಯಾಗ ನೀನು, ನನ್ನ ಹೊಟ್ಟೆ ಉರ್ಸ್ಲಕತ್ತ ಹುಟ್ಟಿ ಏನಂತೀನಿ ಯವ್ವ ಯವ್ವ ನಾನು. ಹಾ ಕರಿ ಗಂಡ ಕರಿ, ಕರ್ಕೊಂಡು ಹೋಗಿ ನೀರದು ಕೊಡು, ಕೈ ತಕೊಳಕ ಚಾಪಿ ಹಾಸು, ಕುಂದರ್ಸು, ಊಟಕ್ಕೆ ಕೊಡು. ನಾನು ಮತ್ತೆ ಮಾವಗ ಕರ್ಕೊಂಡ್ ಬರ್ತೀನಂತ. ಯವ್ವ ನನಗೆ ಆಗಲ್ಲ ನೋಡ್ಬೆ, ನಾ ಕರಂಗಿಲ್ಲ ನೋಡು, ನಾ ಕರೆ ಹಿಂಗ ಮತ್ತ. ನನ್ನ ಬಾಯನ ಹಲ್ಲ ಉದುರ್ಸಿನ ಮತ್ತೆ ಭಾಳ ಮಾತಾಡೋದಂದ್ರ ಮತ್ತೆ ಸೀದಾ ಸಾಕು ಕರಿ. ಆತ್ ತಗೋ, ಕರಿತೀನಿ, ಇದಕ್ಕೆ ಕಟ್ಟ ಬೈತಿ ರೀ, ಬರ್ರಿ ಊಟಕ್ಕೆ ಕೊಡ್ತೀನಿ.
ಹ್ಞೂ ಆತ್ ನಡಿ, ಬರ್ತೀನಿ ನಡಿ.
ನಡೀರಿ ಅಣ್ಣಾರ, ಬರ್ರಿ, ನೀವು ಊಟ ಮಾಡಕತ್ತೀರಿ ಬರ್ರಿ. ಪಾಪ ಮಧ್ಯಾಹ್ನದಾಗ ಬಂದಿರಿ, ಎರ್ತನಾಗ್ಯದ್ರಿ. ನಡ್ರಿ ನಡ್ರಿ ಅಕ್ಕಾರ, ನೀವು ನಡ್ರಿ. ಹಂಗ ನಿಮಗೂ ಹಚ್ತದ್ರಿ, ನೀವು ಉಣಕತ್ತಿರತ್ತ ನಡ್ರಿ. ಆತ್ ತೋರಿ ನಡ್ರಿ, ಮತ್ತೆ ಹಂಗ ನೀವು ಉಣಕತ್ತಿರತ್ತ ನಡ್ರಿ. ಮತ್ತೆ ನೀವು ನಾವು ಬಂದಾಗ ಹಿಡಿದು ಊಟನೇ ಮಾಡಿಲ್ಲ ಪಾಪ, ಹಂಗ ಇರಿ ನಡ್ರಿ. ಅತ್ತಿಯರ ನಡ್ರಿ, ತಾಟ್ ಹಚ್ಚದ್ರಿ, ನೀವು ಕುಡಕತ್ತಿರತ್ರಿ ಹಂಗ ಅವ್ರ ಜೋಡಿ. ನಾನು ಮತ್ತು ಗಿರ್ಜಾಗ ರಾಜವಕ್ಕ ಎಲ್ಲ ಆಮೇಲೆ ಉಣ್ತೀವತ್ರಿ, ನಿಮ್ಗೆಲ್ಲ ಕೊಡ್ತೀನಂತ್ರಿ. ಹಾಂ ಅಪ್ಪವ್ರು ಏನದಂದ್ರೆ ಇವ್ರ ಜೊತೆ ಉಣ್ತಾರೆ, ನೀವು ಅವ್ರ ಜೊತೆ ಉಣಕತ್ರಿ ನಡ್ರಿ. ಹಂಗಂತಿ ಆತು ನಡ್ರಿ ಅವ್ವ ಬರ್ರಿ.